ಅಗಸೆ ಬೀಜದ ಮುಖಕ್ಕೆ ಲಾಭಗಳು. ಚರ್ಮ ಮೃದುವಾಗುತ್ತದೆ. ಅಗಸೆ ಬೀಜದಲ್ಲಿರುವ ಒಮೆಗಾ-3 ಫ್ಯಾಟಿ ಆಸಿಡ್ಗಳು ಚರ್ಮದ ಒಣತನವನ್ನು ಕಡಿಮೆ ಮಾಡುತ್ತವೆ ಮತ್ತು ನರ್ಸಗಾಗಿ ಮೃದುಗೊಳಿಸುತ್ತವೆ. 2. ಮೊಡವೆ ಕಡಿಮೆಯಾಗುತ್ತದೆ. ಇದರಲ್ಲಿರುವ ಆಂಟಿ ಇನ್ಫ್ಲಮೇಟರಿ ಗುಣಗಳು ಮೊಡವೆ ಮತ್ತು ಚರ್ಮದ ಉರಿ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತವೆ. 3. ಚರ್ಮದ ಹೊಳಪು ಹೆಚ್ಚಿಸುತ್ತದೆ. ಅಗಸೆ ಬೀಜದಲ್ಲಿರುವ ವಿಟಮಿನ್ ಇ ಚರ್ಮಕ್ಕೆ ನೈಸರ್ಗಿಕ ಹೊಳಪು ನೀಡುತ್ತದೆ ಮತ್ತು ತಾಜಾ ಲುಕ್ ಕೊಡುತ್ತದೆ. 4. ಮುಖದ ಕಣಗಳು ಹಾಗೂ ವಯಸ್ಸಿನ ಗುರುತು ತಡೆಗಟ್ಟುತ್ತದೆ. ಆಂಟಿಆಕ್ಸಿಡೆಂಟ್ಗಳು ಚರ್ಮದ ಸೆಲ್ಗಳನ್ನು ಕಾಪಾಡಿ ವ್ರಿಂಕಲ್ಸ್ ಮತ್ತು ಏಜಿಂಗ್ ಸೈನ್ಸ್ ಕಡಿಮೆ ಮಾಡುತ್ತವೆ. 5. ತೇವಾಂಶ ಕಾಪಾಡುತ್ತದೆ. ಅಗಸೆ ಬೀಜದ ಜೆಲ್ ಮುಖಕ್ಕೆ ಹಚ್ಚಿದರೆ ನೈಸರ್ಗಿಕ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತದೆ. ಹೇಗೆ ಬಳಸುವುದು? 1. ಅಗಸೆ ಬೀಜವನ್ನು ನೀರಿನಲ್ಲಿ ಕುದಿಸಿ ಜೆಲ್ ರೂಪಕ್ಕೆ ಬರಲು ಬಿಡಿ. 2. ಆ ಜೆಲ್ ತಣ್ಣಗಾದ ನಂತರ ಮುಖಕ್ಕೆ ಹಚ್ಚಿ. 3. 15ರಿಂದ 20 ನಿಮಿಷಗಳ ನಂತರ ತಣ್ಣೀರಿನಿಂದ ತೊಳೆದುಕೊಳ್ಳಿ. 4. ವಾರಕ್ಕೆ 2ರಿಂದ 3 ಬಾರಿ ಮಾಡಿದರೆ ಫಲ ಕಾಣಬಹುದು.